Nayana Bhargava news ಮುಖ್ಯಾಂಶಗಳು. ಬಸವಣ್ಣನ ಕಲ್ಯಾಣ ಮಹೋತ್ಸವದಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ನವದಂಪತಿಗಳು. ಆಧ್ಯಾತ್ಮ ಭಾರತ ದೇಶದ ಬಹುದೊಡ್ಡ ಆಸ್ತಿ. ವಾರ್ತೆಗಳ ವಿವರ. ಭೀಮ ಕವಿಕೃತ ಬಸವ ಪುರಾಣದಲ್ಲಿ ಬಸವಣ್ಣನವರ ಕಲ್ಯಾಣ ಮಹೋತ್ಸವ ತುಂಬಾ ಸಡಗರದಿಂದ ಜರುಗಿತು. ಅಣ್ಣ ಬಸವಣ್ಣ ಹಾಗೂ ಅವರ ಧರ್ಮಪತ್ನಿ ಗಂಗಾಂಬಿಕೆಯ ರೂಪದಲ್ಲಿ ರತ್ನಮ್ಮ ಬಸನಗೌಡ ದೇವೂರ ಸುಪುತ್ರ ಸಂಜೀವ್ ಕುಮಾರ್ ಮತ್ತು ಅನ್ನಮ್ಮಕ್ಕ ಗೊಡತಿ ಶಂಕರಗೌಡ ಪಾಟೀಲ್ ಅವರ ಸುಪುತ್ರಿ ಗುರುಬಾಯಿ ಅವರ ಕಲ್ಯಾಣ ಮಹೋತ್ಸವವನ್ನ ಮಾಡಲಾಯಿತು. ಮಂಗಲ ವಾದ್ಯಗಳೊಂದಿಗೆ ನವದಂಪತಿಗಳನ್ನ ವೇದಿಕೆಗೆ ಕರೆತರಲಾಯಿತು. ವೇದಿಕೆಯ ಮೇಲೆ ಪೂಜ್ಯರಾದ ಕುಮಾರ ವಿರೂಪಾಕ್ಷ ಶ್ರೀಗಳು ಹಾಗೂ ಮಾಜಿ ಶಾಸಕ ಎಸ್ ಪಾಟೀಲ್ ನಡಹಳ್ಳಿ ಹಾಗೂ ಅನೇಕ ಗಣ್ಯರ ಮತ್ತು ಪಟ್ಟಣದ ಸಾವಿರಾರು ಬಸವಾಭಿಮಾನಿಗಳ ಸಮ್ಮುಖದಲ್ಲಿ ನವ ದಂಪತಿಗಳು ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದರು. ಕುಮಾರ ವಿರೂಪಾಕ್ಷ ಶ್ರೀಗಳು ನವ ದಂಪತಿಗಳ ಹಣೆಗೆ ವಿಭೂತಿಯನ್ನ ಹಚ್ಚಿದರು. ಮದುಮಕ್ಕಳಿಗೆ ಕಂಕಣವಾಗಿ ರುದ್ರಾಕ್ಷಿಯನ್ನ ಕಟ್ಟಿದರು. ರುದ್ರೇಶ್ ಕಿತ್ತೂರ್ ಹಾಗೂ ಬೇವಿನ ಗಿಡದ ಶಿಕ್ಷಕರು ಬಸವ ಧರ್ಮದಂತೆ ಮಂತ್ರ ಮಾಂಗಲ್ಯ ಕಾರ್ಯವನ್ನ ನಡೆಸಿಕೊಟ್ಟರು. ಶರಣ ದಂಪತಿಗಳಿಗೆ ಪುಷ್ಪವೃಷ್ಟಿಯನ್ನ ಗೈದು ಶುಭವನ್ನ ಹಾರೈಸಲಾಯಿತು.
ಅಯ್ಯ ಎನಗೆ ರುದ್ರಾಕ್ಷಿಯೇ ಸರ್ವಸಿದ್ಧಿ, ಅಯ್ಯ ಎನಗೆ ರುದ್ರಾಕ್ಷಿಯೇ ಸರ್ವ ಪಾಪಕ್ಷಯ, ಅಯ್ಯ ನಿಮ್ಮ ಪಂಚವಕ್ತ್ರಗಳೇ ಪಂಚಮುಖದ ರುದ್ರಾಕ್ಷಿಗಳಾದವಾಗಿ ಅಯ್ಯ ಕೂಡಲ ಸಂಗಮ ದೇವಯ್ಯ.
ನಮಃ ನಮಃ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ನಮಃ.
ತಟ್ಟೆೊಳಗ ಆಗ್ಬೇಕು.
ಶ್ರೀ ಗುರು ಬಸವಲಿಂಗಾಯ ನಮಃ. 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 ಶ್ರೀ ಗುರು ಬಸವಲಿಂಗಾಯ ನಮಃ.
ವೆಂಬಿ ಜೂಜಿಗಂಜುವೆ ಮುನ್ನಂಜದ ರಾವಣನೇ ವಿಧಿಯಾದ ಅಂಜುವೇನಯ್ಯ ಕೂಡಲ ಸಂಗಮದೇವ. ನಾನು ನಿನಗೊಲಿದೆ ನಗಲದಿಪ್ಪೆನಯ್ಯ, ನಿನಗೆ ಎನಗೆ ಬೇರೊಂದು ಕಾವುಂಟೆ? ನೀನಿರಿಸಿದ ಗತಿಯೊಳಗಿಪ್ಪಳ್ಳಾದನು ನೀನೇ ಬಲ್ಲೆ ಚನ್ನಮಲ್ಲಿಕ.
ಗುರು ಬಸವಲಿಂಗಾಯ ನಮಃ. ಓಂ ಗುರು ಬಸವಲಿಂಗಾಯ ನಮಃ.
ಹೋಗ್ಬೇಕು.
ಬಾಗೇವಾಡಿಯಲ್ಲಿ ಬಸವಣ್ಣನವರ
ಹರ ಹರ ಮಹಾದೇವ.
ಕೈ ಕೈ ಮುಗಿ ನಿಂದ್ರ ಇಬ್ರು.
ಬಸವೇಶ್ವರ ಮಹಾರಾಜ ಕಿ.
ಭರತ ಖಂಡ ಹುಟ್ಟಿದಾಗಿನಿಂದ ಇವತ್ತಿನವರೆಗೆ ಶರಣರಿಗೆ ಪ್ರಾಮಾಣಿಕ ರೀತಿಯಲ್ಲಿ ನಡೆದಂಥ ವ್ಯಕ್ತಿಗಳಿಗೆ ಸಮಾಜದಲ್ಲಿ ಸೋಲು ಕಷ್ಟ ಕಾಡುತ್ತಿರುತ್ತದೆ. ಆದರೆ ಸತ್ಯಕ್ಕೆ ನ್ಯಾಯಕ್ಕೆ ಯಾವತ್ತೂ ಸೋಲಿಲ್ಲ. ಇದಕ್ಕೆ ಬಸವಣ್ಣನವರೇ ಸಾಕ್ಷಿ ಎಂದು ಮಾಜಿ ಶಾಸಕ ಉದ್ಯಮಿ ಎಎಸ್ ಪಾಟೀಲ್ ನಡಹಳ್ಳಿ ಹೇಳಿದರು. ವಿಬಿಸಿ ಹೈಸ್ಕೂಲ್ ಮೈದಾನದಲ್ಲಿ ಸಿದ್ದೇಶ್ವರ ವೇದಿಕೆಯಲ್ಲಿ ಧಾರವಾಡ ಜಿಲ್ಲೆ ಉಪ್ಪಿನ ಬೆಟಗೇರಿಯ 3000 ವಿರಕ್ತ ಮಠದ ಪೂಜ್ಯರಾದ ಕುಮಾರ ವಿರೂಪಾಕ್ಷ ಸ್ವಾಮೀಜಿಯವರು ನಡೆಸಿಕೊಡುತ್ತಿರುವ 8ನೇ ದಿನದ ಪ್ರವಚನದಲ್ಲಿ ಸೋಮವಾರ ರಾತ್ರಿ ನಡೆದ ಬಸವ ಕಲ್ಯಾಣ ಮಹೋತ್ಸವ ಸಾಮೂಹಿಕ ವಿವಾಹ ಸಮಾರಂಭದ ಮುಖ್ಯ ಅತಿಥಿಯಾಗಿ ಅವರು ಮಾತನಾಡಿದರು. ಭಾರತ ದೇಶದ ಆಧ್ಯಾತ್ಮವನ್ನ ಕದಿಯುವುದು ಯಾರಿಂದಲೂ ಸಾಧ್ಯವಿಲ್ಲ. ನಮ್ಮ ಆಧ್ಯಾತ್ಮ ಮಠಗಳು, ಶರಣರು, ವಚನ ಸಾಹಿತ್ಯ, ಭಗವದ್ಗೀತೆ, ಶರಣ ಸಾಹಿತ್ಯ, ಋಷಿಮುನಿಗಳ ಸಂದೇಶ ಭಾರತ ದೇಶದ ಬಹುದೊಡ್ಡ ಆಸ್ತಿಗಳಾಗಿವೆ ಎಂದರು. ಪ್ರತಿಯೊಬ್ಬರೂ ಯಾರಿಗೂ ಹೊರೆಯಾಗದಂತೆ ಬದುಕುವ ಛಲವನ್ನ ತೊಡಬೇಕು. ಇದೇ 12ನೇ ಶತಮಾನದ ಬಸವಣ್ಣವರ ಆದಿಯಾಗಿ ಎಲ್ಲ ಶರಣರ ಸಂದೇಶವಾಗಿತ್ತು. ಬಸವಣ್ಣ ಒಂದು ಕಡೆ ಆಧ್ಯಾತ್ಮಿಕ ಪ್ರತೀಕವಾಗಿ ಲಿಂಗಧಾರಿಯಾಗಿದ್ದರೆ, ಮಗದೊಂದು ಕಡೆ ಸೊಂಟಕ್ಕೆ ಕತ್ತಿಯನ್ನ ಸಿಕ್ಕಿಸಿಕೊಂಡ ಕ್ರಾಂತಿಕಾರಿಯಾಗಿಯೂ ಸಹ ಕಾಣುತ್ತಾರೆ. ಆದರೆ ಅವರು ಸದಾ ಆಧ್ಯಾತ್ಮದ ಕಡೆಗೆ ನಡೆದರು. ಅನ್ಯಾಯ ಅತ್ಯಾಚಾರವನ್ನು ಅಹಿಂಸೆಯಿಂದ ಎದುರಿಸುವ ಕೆಲಸವನ್ನ ಅಂದಿನ ಶರಣರು ಮಾಡಿದ್ದರು. ಹಾಗಾಗಿಯೇ ಅಂದಿನ ಶರಣರ ಕ್ರಾಂತಿಗೆ ಸೋಲಾಯಿತು. ಆದರೆ ಅವತ್ತು ಅವರಿಗೆ ಭೌತಿಕವಾಗಿ ಸೋಲಾಗಿತ್ತೇ ವಿನಃ ಅವರು ವೈಚಾರಿಕತೆ, ನಂಬಿಕೆ, ಆದರ್ಶಗಳಿಗೆ ಸೋಲಾಗಿರಲಿಲ್ಲ. ಶರಣರ ಆಲೋಚನೆಗಳಿಗೆ ಯಾವತ್ತೂ ಸೋಲಾಗುವುದಿಲ್ಲವೆಂದರು.
ಸದಾ ಸೋಲು ಕಾಡ್ತಾ ಇರ್ತದೆ, ಕಷ್ಟ ಕಾಡ್ತಾ ಇರ್ತದೆ. ಆದ್ರೆ ಸತ್ಯಕ್ಕೆ ಯಾವತ್ತೂ ಕೂಡ ಸೋಲಿಲ್ಲ, ಮುಂದೊಂದು ದಿನ ಜಯ ಇರುತ್ತೆ ಅನ್ನೋದಕ್ಕೆ ಇವತ್ತು ಬಸವಣ್ಣನೇ ಸಾಕ್ಷಿ, ವಚನ ಸಾಹಿತ್ಯವೇ ಸಾಕ್ಷಿ ಆಗಿರ್ತದೆ. ಬಸವಣ್ಣನ ಮೂರ್ತಿ ಸ್ಥಾಪನೆಯಲ್ಲಿ ಅಥವಾ ಬಸವಣ್ಣನ ಫೋಟೋದಲ್ಲಿ ಬಸವಣ್ಣನ ಟೊಂಕಕ್ಕೆ ಕತ್ತಿನೂ ಕೂಡ ನೋಡ್ತೇವೆ. ಒಂದು ಕಡೆ ಕತ್ತಿ ಇರ್ತದೆ, ಇನ್ನೊಂದು ಕಡೆ ಬಸವಣ್ಣನನ್ನ ಆಧ್ಯಾತ್ಮ ಬಸವಣ್ಣ ಲಿಂಗವನ್ನ ಕೊಟ್ಟಿರ್ತಕ್ಕಂಥವನು ಬಸವಣ್ಣ ಅಂತಲೂ ಕೂಡ ನಾವು ಪೂಜೆ ಮಾಡ್ತೇವೆ. ನಮ್ಮ ಸಮಾಜ ಸದಾ ಆಧ್ಯಾತ್ಮದ ಕಡೆಗೆ ನಡೆದಿರೋದ್ರಿಂದ ಯಾವುದೇ ಸಂದರ್ಭಗಳಲ್ಲಿ ಕೂಡ ಅನ್ಯಾಯಗಳು, ಅತ್ಯಾಚಾರಗಳು ನಡೆದಾಗ ಅದನ್ನ ಅಹಿಂಸೆಯಿಂದಲೇ ಎದುರಿಸ್ತಕ್ಕಂಥ ಕೆಲಸವನ್ನ ಅವತ್ತಿನ ಶರಣರು ಕೂಡ ಮಾಡಿರೋದ್ರಿಂದ ಶರಣರ ಕ್ರಾಂತಿಗೆ ಸೋಲಾಯಿತು ಅಂತಕ್ಕಂಥದ್ದು ಆ ಸಂದರ್ಭ ನಾವು ನೋಡ್ತೇವೆ. ಆದ್ರೆ ಅವತ್ತು ಭೌತಿಕವಾಗಿ ಸೋಲಾಗಿದೆ ವಿನ ವೈಚಾರಿಕವಾಗಿ ಶರಣರ ಸಾಹಿತ್ಯಕ್ಕೆ ಮತ್ತು ಶರಣರ ಆಲೋಚನೆಗಳಿಗೆ ಯಾವತ್ತೂ ಸೋಲಾಗೋದಿಲ್ಲ. ಸತತವಾಗಿ ಶರಣರ ಆಲೋಚನೆಗಳು, ವಿಚಾರಗಳು ಜೀವಂತವಾಗಿರ್ತವೆ ಅಂತಕ್ಕಂಥದ್ದನ್ನ ನಾವಿವತ್ತು ನೋಡ್ತಾ ಇದ್ದೇವೆ. ಬಸವಣ್ಣ ಏನ್ ಮಾಡಿದ ಸಾಧನೆ, ಶರಣರು ಏನ್ ಸಾಧನೆ ಮಾಡಿದ್ರು ಅಂದ್ರೆ, ಮಾಡಿದ್ದು ಒಂದೇ, ಪ್ರಾಮಾಣಿಕವಾದಂತ ಕರ್ತವ್ಯ ಮಾಡಿದ್ರು. ಸಮಾಜಕ್ಕೆ, ನಾಡಿಗೆ, ಕುಟುಂಬಕ್ಕೆ ತನಗೆ ತಾನು ಹೊರೆಯಾಗದೆ ಪ್ರಾಮಾಣಿಕವಾಗಿ ಕರ್ತವ್ಯ ಮಾಡೋದ್ರ ಮುಖಾಂತರ, ಕಾಯಕ ಮಾಡೋದ್ರ ಮುಖಾಂತರ ಬದುಕನ್ನ ಕಂಡುಕೊಳ್ತಕ್ಕಂಥ ಕೆಲಸ ಇವತ್ತು ಬಸವಣ್ಣ ಮತ್ತು ಶರಣರು ಸಮಾಜಕ್ಕೆ ಹೇಳಿಕೊಟ್ರು. ಅದನ್ನು ಸಮಾಜ ಚಾಚು ತಪ್ಪದ ನಡೀತಕ್ಕಂಥ ಕೆಲಸ ಅವತ್ತು ಮಾಡು. ನಿಜವಾದ ಆಸ್ತಿ ಅಂದ್ರೆ ಅದು ನಮ್ಮ ಮಠಗಳು, ನಿಜವಾದ ಆಸ್ತಿ ಅಂದ್ರೆ ಅದು ನಮ್ಮ ಶರಣರು, ನಿಜವಾದ ಆಸ್ತಿ ಅಂದ್ರೆ ಅದು ನಮ್ಮ ವಚನ ಸಾಹಿತ್ಯ, ನಮ್ಮ ಭಗವದ್ಗೀತೆ, ನಮ್ಮ ಶರಣ ಸಾಹಿತ್ಯ, ನಮ್ಮ ಋಷಿಮುನಿಗಳು ಕೊಟ್ಟಿರ್ತಕ್ಕಂಥ ಸಂದೇಶಗಳು. ಇದು ನಿಜವಾಗ್ಲೂ ಕೂಡ ಭಾರತ ಖಂಡದ ಒಂದು ದೊಡ್ಡ ಆಸ್ತಿ. ಇದನ್ನ ಕಳೀಲಿಕ್ಕೆ ಯಾರಿಂದಲೂ ಕೂಡ ಸಾಧ್ಯ ಆಗಿಲ್ಲ. ಭಾರತ ಖಂಡ ಹುಟ್ಟಿದ ದಿನದಿಂದ ಇವತ್ತಿನವರೆಗೆ ಎಷ್ಟೇ ಜನ ಪ್ರಯತ್ನ ಪಟ್ಟರು ಕೂಡ ಸೋಲಾಗಿರ್ಬೋದು. ಸತ್ಯಕ್ಕೆ, ಶರಣರಿಗೆ, ಪ್ರಾಮಾಣಿಕ ರೀತಿಯಲ್ಲಿ ನಡೆದಂತಹ ವ್ಯಕ್ತಿಗಳಿಗೆ ಸಮಾಜದಲ್ಲಿ ಸದಾ ಸೋಲು ಕಾಡ್ತಾ ಇರ್ತದೆ, ಕಷ್ಟ ಕಾಡ್ತಾ ಇರ್ತದೆ. ಆದ್ರೆ ಸತ್ಯಕ್ಕೆ ಯಾವತ್ತೂ ಕೂಡ ಸೋಲಿಲ್ಲ, ಮುಂದೊಂದು ದಿನ ಜಯ ಇರುತ್ತೆ ಅನ್ನೋದಕ್ಕೆ ಇವತ್ತು ಬಸವಣ್ಣನೇ ಸಾಕ್ಷಿ.
ಮಾಜಿ ಶಾಸಕ ನಡಹಳ್ಳಿಯವರು ತಮ್ಮ ಮಾತಿನ ಕೊನೆಯಲ್ಲಿ ಪೂಜ್ಯರು ಬೆಳಗಿನ ಸಂಚಾರ ನಡೆಸುತ್ತಿರುವಾಗ ಕಂಡ ಅನುಭವದ ನುಡಿಯನ್ನ ತಮ್ಮೊಂದಿಗೆ ಹಂಚಿಕೊಂಡಿದ್ದನ್ನ ತಿಳಿಸುತ್ತಾ, ನಡಹಳ್ಳಿಯವರು ಈ ನಗರವನ್ನ ಮುದ್ದು ಮುದ್ದಾಗಿ ಸಿಂಗರಿಸಿ ಬಹಳ ಒಳ್ಳೆಯ ಕೆಲಸವನ್ನ ಮಾಡಿದ್ದಾರೆ ಎಂದು ಪೂಜ್ಯರು ಹರಿಸಿದರು. ಆಗ ನಾನು ಹಿಂದೆ ಬಸವಣ್ಣ ನನ್ನ ಹೇಗೆ ಕೂಡಲ ಸಂಗಮಕ್ಕೆ ಗಡಿಪಾರು ಮಾಡಿದ್ರೋ ಹಾಗೆಯೇ ನಗರದ ಜನರು ನನ್ನನ್ನ 5 ವರ್ಷ ಗಡಿಪಾರು ಮಾಡಿದ್ದಾರೆ ಎಂದು ಹಾಸ್ಯವಾಗಿ ಹೇಳಿದ್ದೆ. ಪ್ರವಚನದ ಮೂಲಕ ಬಹಳ ಅದ್ಭುತ ಸಂದೇಶವನ್ನ ಕೊಡುತ್ತಿರುವ ಪೂಜ್ಯರು ಒಳ್ಳೆಯ ಕೆಲಸವನ್ನ ಮಾಡಿದ್ದೀರಿ ಎಂದು ಹಾರೈಸಿದ್ದಾರೆ. ಜನ ಜಾಗೃತರಾಗಬೇಕು, ನಮ್ಮ ಕರ್ತವ್ಯ ಪ್ರಾಮಾಣಿಕವಾಗಿ ಮಾಡಬೇಕು. ಈಗ ಅಭಿವೃದ್ಧಿ ಕೆಲಸ ನಿಂತಿದೆ, 5 ವರ್ಷಗಳ ನಂತರ ಮತ್ತೆ ಅಭಿವೃದ್ಧಿ ಕೆಲಸ ಮುಂದುವರಿಸುತ್ತೇನೆ. ಮುಂದಿನ ದಿನಗಳಲ್ಲಿ ನಾವು ನೀವು ಸೇರಿ ನಗರವನ್ನ ಇನ್ನೂ ಹೆಚ್ಚು ಅಭಿವೃದ್ಧಿಯತ್ತ ಕೊಂಡೊಯ್ಯೋಣ ಎಂದು ತಮ್ಮ ಮನೋಭಿಲಾಷವನ್ನ ಹಂಚಿಕೊಂಡರು.
ವಿಶೇಷವಾಗಿ ಕಾರ್ಯಕ್ರಮವನ್ನು ಸಂಘಟನೆ ಮಾಡಿರ್ತಕ್ಕಂಥ ಈ ನಗರದ ಎಲ್ಲ ನನ್ನ ಯುವ ಸ್ನೇಹಿತರುಗಳು ಪಕ್ಷಾತೀತವಾಗಿ ಎಲ್ಲ ಬಂಧುಗಳು ಸೇರಿ ಏನು ಕಾರ್ಯಕ್ರಮವನ್ನ ಇಲ್ಲಿ ಸಂಘಟನೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ನಾನು ಅವರನ್ನ ಈ ಸಂದರ್ಭದಲ್ಲಿ ಅಭಿನಂದಿಸ್ತಕ್ಕಂಥ ಕೆಲಸವನ್ನ ಮಾಡ್ತೇನೆ. ಮುಂಬರ್ತಕ್ಕಂಥ ದಿನಗಳಲ್ಲಿ ನನ್ನ ಪೂಜ್ಯರು ಬಂದು ಕೇಳಿದ್ರು, ನಾನು ನಿಮ್ಮ ಊರಲ್ಲಿ ಓಡಾಡ್ತಾ ಇರ್ತೀನಿ, ಒಳ್ಳೆ ಕೆಲಸ ಮಾಡಿದ್ದೀರಿ ಅಂತ ಹೇಳಿ ಖುಷಿಯಾಗಿ ಹೇಳಿದ್ರು. ನನ್ನ ಕೇಳಿದ ಬುದ್ಧಿ, ಬಸವಣ್ಣಗೆ ಹೆಂಗ ಕಲ್ಯಾಣದಿಂದ ಕೂಡಲ ಸಂಗಮಕ್ಕ ಗಡಿಪಾರು ಮಾಡಿದ್ರು, ನನಗೂ 5 ವರ್ಷ ಗಡಿಪಾರು ಮಾಡಿದ್ದಾರೆ ನಮ್ಮ ನಗರದ ಜನ. ಅದಕ್ಕೆ 5 ವರ್ಷ ಆದ್ಮೇಲೆ ಮತ್ತೆ ಅಭಿವೃದ್ಧಿ ಕೆಲಸ ಮುಂದುವರಿಸ್ತೇನೆ ಅಂತ ನಾನು ತಮಾಷೆಯಾಗಿ ಹೇಳಿದೆ. ಅದನ್ನು ಬೇರೆ ಯಾರು ಕೂಡ ಅನ್ಯತಾ ಭಾವಿಸಬೇಕಾದಂತ ಅವಶ್ಯಕತೆ ಇಲ್ಲ. ಪೂಜ್ಯರು ಕೇಳಿದಾಗ ನಗ್ತಾ ನಾನು ಹೇಳಿದೆ.
ಕಾಂಗ್ರೆಸ್ ಪಕ್ಷದ ಮುಖಂಡ ಅಸ್ಕಿ ಫೌಂಡೇಶನ್ ಅಧ್ಯಕ್ಷ ಸಿಬಿ ಅಸ್ಕಿ ಕೊಣ್ಣೂರ್ ಮಾತನಾಡಿ, ಮುದ್ದೇಬಿಹಾಳ್ ನಗರ ಸೌಹಾರ್ದತೆಯ ಸಂಕೇತವಾಗಿದ್ದು, ಪುರಾಣ ಪ್ರವಚನ ಪಕ್ಷಾತೀತ ಜಾತ್ಯತೀತ ಕಾರ್ಯಕ್ರಮವಾಗಿದ್ದು, ಸಂಘಟಕರ ಶ್ರಮ ಕಾಣುತ್ತಿದೆ ಎಂದು ಬಸವ ಪುರಾಣ ಸಮಿತಿಯನ್ನು ಶ್ಲಾಘನೆ ಮಾಡಿದರು.
ಮುದ್ದೇಬಿಹಾಳ ಒಂದು ಸೌಹಾರ್ದತೆಯ ಸಂಕೇತ ಅಂತ ಮತ್ತೊಮ್ಮೆ ಪುನರುಚ್ಚರಿಸಿ, ಯಾಕಂತಂದ್ರೆ ಅವತ್ತು ಜಾತ್ರೆ ಒಳಗ ಮುದ್ದೇಬಿಹಾಳ ಪಟ್ಟಣದಲ್ಲಿ ಎಷ್ಟು ಮಂದಿರ ಮತ್ತು ಮಸೀದಿಗಳು ಎರಡಕ್ಕೂ ಸಹಿತ ಎಲ್ಲ ಒಂದು ಈ ಒಂದು ಹೂವಿನ ಮಾಳ ಮುಖಾಂತರ ಎಲ್ಲ ಒಂದು ಲೈಟಿನ ಮುಖಾಂತರ ಮಂದಿರ ಮಸೀದಿಗಳು ಅವತ್ತೇ ಮಾಡ್ಕೋತ ಬಂದದ. ಆ ಒಂದು ಪ್ರವೃತ್ತಿಯಲ್ಲಿ ಬಹಳ ಒಂದು ಸುದೀರ್ಘವಾಗಿ ಆ ಒಂದು ಕಮಿಟಿ ಬಹಳ ಒಂದು ಒಳ್ಳೆ ಕೆಲಸ ಮಾಡಕತ್ತದ. ಒಂದು ದಿನ ಅಸ್ಕಿ ಫೌಂಡೇಶನ್ ನನ್ನ ಕುಟುಂಬದ ಪರವಾಗಿ ಕೊಣ್ಣೂರು ಗ್ರಾಮದ ವತಿಯಿಂದ ಒಂದು ಅಭಿನಂದನೆ ಸಲ್ಲಿಸಕ್ಕೆ ಇಚ್ಛೆ ಪಡ್ತೀನಿ. ನಮ್ಮ ಅಸ್ಕಿ ಕುಟುಂಬ ಒಂದು ವತಿಯಿಂದ ಹೇಳ್ಬೇಕಪ್ಪ, ಈ ಎಲ್ಲ ಒಂದು ಪ್ರವಣ ಮತ್ತು ಈ ಪುರಾಣ ಪ್ರವಚನ ಸಮಿತಿಯವರಿಗೆ ತುಂಬ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂತಂದ್ರೆ ಪಕ್ಷಾತೀತ ಮತ್ತು ಜಾತ್ಯತೀತವಾಗಿ ಎಲ್ಲರ ಒಂದು ಮನ ಗೆದ್ದು ಇವತ್ತಿಷ್ಟೆಲ್ಲ ಕಾರ್ಯಕ್ರಮ ಸೇರಿಸಿ ಇವತ್ತು ನಮಗೆ ಇದು ನನಗೆ ಶ್ರೇಯ ಸಲ್ಲಿಸಿದ್ದಲ್ಲ, ಇದೆಲ್ಲ ಕಮಿಟಿಯವರಿಗೆ ಸಲ್ಲಿಸಿದ ಅಂತ ಹೇಳಿ.
YH Vijayakar ಈ ವೇಳೆ ಮಾತನಾಡಿದರು. ಬಿಜೆಪಿ ಹಿರಿಯ ಧುರೀಣ MS Patil, block Congress ಮಾಜಿ ಅಧ್ಯಕ್ಷ ಅಬ್ದುಲ್ ಗಫೂರ್ ಮಕಾಂದಾರ್, ಎಪಿಎಂಸಿಯ ಹಿರಿಯ ವರ್ತಕ HT Biradar, Veerashaiva ವಿದ್ಯಾವರ್ಧಕ ಸಂಘದ ಕಾರ್ಯಾಧ್ಯಕ್ಷ MS Navadagi ವಕೀಲರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ಪುರಸಭೆಯ ಸದಸ್ಯ ಮಹಬೂಬ್ ಗೊಳಸಂಗಿ, ಡಾಕ್ಟರ್ ವಿಜಯಕುಮಾರ್ ನಾಯಕ್ ವೇದಿಕೆಯಲ್ಲಿದ್ದರು. ಮಹಾಪ್ರಸಾದದ ವ್ಯವಸ್ಥೆ ಮಾಡಿದ್ದ ಸಿಬಿಎಸ್ಕೆ ಅವರನ್ನ ಪುರಾಣ ಸಮಿತಿಯ ಪರವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಕುಮಾರ ವಿರೂಪಾಕ್ಷ ಸ್ವಾಮೀಜಿಯವರು ಜೀವನದಲ್ಲಿ ಲಕ್ಷ್ಮಿಯನ್ನ ಒಪ್ಪಿಕೊಳ್ಳಬೇಕು, ಸರಸ್ವತಿಯನ್ನ ಅಪ್ಪಿಕೊಳ್ಳಬೇಕು. ಇವರಿಬ್ಬರೂ ಕರೆಯದೆ ಬರುವ ಅತಿಥಿಗಳು ಇದ್ದಂತೆ. ಲಕ್ಷ್ಮಿ ನಮ್ಮಿಂದ ದೂರವಾದರೂ ಸರಸ್ವತಿ ಎಂದಿಗೂ ದೂರ ಆಗುವುದಿಲ್ಲವೆಂದು ಬಸವ ಪುರಾಣ ಪ್ರವಚನವನ್ನ ನೀಡಿದರು.
ಕೆಲಸ ಮಾಡಿದಾಗ ಅಪಕೀರ್ತಿ ಇರುವರು ಕರೆಯಿಸಿಕೊಂಡು ಬರುವವರು. ಕಟ್ಟ ಕಡೆಯದಾಗಿ ಇನ್ನು ಇಬ್ಬರು ಗೆಳೆಯರು ಬರ್ತಾರೆ ನೋಡ್ರಿ, ಕರೆಯದೇ ಬರುವವರು. ನಾವು ಕರೆಯೋ ಅವಶ್ಯಕತೆನೇ ಇಲ್ಲ, ತಮ್ಮ ಸಮಯ ಆತು ಅಂತಂದ್ರೆ ಬಂದೇ ಬಿಡ್ತಾರೆ. ಯಾರವರಿಬ್ರು? ಒಂದು ಮುಪ್ಪ, ಇನ್ನೊಂದು ಸಾವು. ವಯಸ್ಸಾದ ಬಳಿಕ ಮುದುಕರಾಗ್ತೀವೇನಿಲ್ಲ, ಚಿಡಕ್ಕಾಗೋದಿಲ್ಲ. ತಮ್ಮ ಸಮಯ ಆತು ಅಂತಂದ್ರೆ ಅವರಿಬ್ರು ಬಂದ ಬಿಡವರು.
ಈ ಇಬ್ಬರು ಗೆಳೆಯರನ್ನ ಇಷ್ಟು ಅರ್ಥ ಮಾಡ್ಕೊಂಡ್ರೆ ಸಾಕು. ನಾವು ಎಷ್ಟು ಗಳಿಸಿದ್ರ ಏನದ, ಏನು ಮಾಡಿದ್ರೆ ಏನದ, ಆದ್ರೆ ಒಂದಿಲ್ಲ ಒಂದು ದಿವಸ ಮುಪ್ಪು ಬರ್ತದ, ಸಾವು ಬರ್ತದ. ಮುಪ್ಪು ಬರೋದಕ್ಕಿಂತ ಮುಂಚೆ, ಸಾವು ಬರೋದಕ್ಕಿಂತ ಮುಂಚೆ ಒಂದಿಷ್ಟು ಭಕ್ತಿಯನ್ನ ಸಾಧನೆ ಮಾಡಿ ಶಿವಶಿವ ಬಸವ ಬಸವ ಅನ್ಕೊಂತ ನಮ್ಮ ಜನ್ಮ ಸಾರ್ಥಕ ಮಾಡ್ಕೊಂಡ್ವಿ ಅಂತಂದ್ರ ನಮ್ಮ ಬಾಳು ಅದು ಹುಟ್ಟಿದ್ದಕ್ಕೂ ಕೂಡ ಸಾರ್ಥಕ ಆಗ್ತದೆ ಎಂಬತಕ್ಕಂಥ ವಿಚಾರ. ಆಸ್ಥಾನ, ಆ ಆಸ್ಥಾನದಲ್ಲಿ ಪ್ರಧಾನಮಂತ್ರಿಯಾಗಿ ಕೆಲಸ ಮಾಡ್ತಕ್ಕಂಥವ್ರು ಬಲದೇವ ಅರಸ ಅಥವಾ ಬಲದೇವ ಮಂತ್ರಿ. ಇದ್ದಿರ್ತಕ್ಕಂಥ ಒಬ್ಬ ಮಗಳಿಗೆ ಯಾರಿಗೆ ಕೊಡಬೇಕು, ವರ ಹೇಗಿರಬೇಕು, ಒಂದೇ ಎರಡೇ, ಒಬ್ಬ ಒಳ್ಳೆಯನನ್ನ ಕೊಟ್ಟು ವರನನ್ನ ಕೊಟ್ಟು ಮದುವೆ ಮಾಡಬೇಕು ಅನ್ನೋ ಚಿಂತೆ ಯಾಕೆ ಗಂಗಾಂಬಿಕೆಗೆ? ತಾಯಿ ಇರಲಿಲ್ಲ, ಪಾಪ ತೀರಿ ಹೋಗಿದ್ದಳು. ತಾನ ತಾಯಿಯಾಗಿ ತಂದೆಯಾಗಿ ಬೆಳೆಸಿದ್ದ ಬಲದೇವ ಮಂತ್ರಿ. ಯಾವಾಗ ಒಂದು ದಿವಸ ಕೂಡಲ ಸಂಗಮಕ್ಕೆ ಬಂದ್ರು, ಅಲ್ಲಿ ಬಸವಣ್ಣನನ್ನು ನೋಡಿದ್ರು, ನಾಲ್ಕು ಜನರಿಂದ ಆ ಬಸವಣ್ಣನ ಕೀರ್ತಿಯ ವಾರ್ತೆಯನ್ನ ಕೇಳಿದ್ರು, ಈತನೇ ನನಗೆ ಸೂಕ್ತ ಅಳಿಯ ಆಗ್ಲಿಕ್ಕೆ ಯೋಗ್ಯ. ಬಾಗೇವಾಡಿಯಲ್ಲಿಯೇ ಬಸವಣ್ಣನ ಮದುವೆ ಆಗ್ಬೇಕು ಅಂತ ತಿಳ್ಕೊಂಡು ಬಹಳ ಅದ್ದೂರಿಯಾಗಿ ತಯಾರಿ ಮಾಡಿದ್ದಾರೆ. ಯಾರು? ಬಲದೇವ ಮಂತ್ರಿ. ಸಾಮಾನ್ಯನೇನು? ಪ್ರಧಾನಮಂತ್ರಿ ಬಲದೇವ ಮಂತ್ರಿ. ಬಹಳ ಅದ್ದೂರಿಯಾಗಿ ಇಡೀ ಬಾಗೇವಾಡಿಯನ್ನೇ ಸಿಂಗಾರ ಮಾಡಿ ಇದ್ದೊಬ್ಬ ಮಗಳನ್ನ ನನ್ನ ಪ್ರೀತಿಯ ಅಳಿಯನಾಗಿರ್ತಕ್ಕಂಥ ಬಸವಣ್ಣನಿಗೆ ಕೊಡ್ತಾ ಅದೀನಿ ಎಂಬತಕ್ಕಂಥ ಹೆಮ್ಮೆಯಿಂದ ಬಹಳ ಅದ್ದೂರಿಯಾಗಿ ಮತ್ತು ಅಷ್ಟೇ ಅರ್ಥಪೂರ್ಣವಾಗಿ ಬಾಗೇವಾಡಿಯಲ್ಲಿ ಮದುವೆಯನ್ನ ಮಾಡ್ತಾ ಇದ್ದಾರೆ. ಬಸವಣ್ಣವರು ಗಂಗಾಂಬಿಕೆಯವರು ರೆಡಿಯಾಗಿ ಕುಂತು ಬಿಟ್ಟಾರಲ್ಲ ಕಾರ್ನಾಗ. ಈಗ ಎಲ್ಲರೂ ಕೂಡ ಹೋಗಿ ಕರ್ಕೊಂಡು ಬರೋದು ಒಂದ ತಡ. ಯಾಕೆ ಮದುವೆ ಅಂತಂದ್ರೆ ಅಷ್ಟು ಸಂಭ್ರಮ, ಅಷ್ಟು ಖುಷಿ. ಯಾರಿಗೆ ಬ್ಯಾಡ ಹೇಳ್ರಿ ಹಿರೇಮಠ ಸರ್, ಮದುವೆ ಯಾರಿಗೆ ಬ್ಯಾಡ ಹೇಳ್ರಿ? ಸಮ್ಮಿಲನ. ದೇಹ ಕೂಡಿಸೋದು ದೊಡ್ಡ ಮಾತಲ್ಲ, ಮನಸ್ಸು ಕೂಡಿಸೋದು ಬಹಳ ದೊಡ್ಡ ಮಾತದ. ಅವೆರಡು ಮನಸ್ಸು ಒಂದಾಗಿ ನಡೆಯೋದು ಬಹಳ ಮಾತು ದೊಡ್ಡ ಮಾತದ. ಗಂಡ ಹೆಂಡಿರು ಒಂದಾಗಿ ನಡೆದರೆ ನಂದಾದೀಪೋ ಮಲ್ಲಯ್ಯ. ಒಂದಾಗಿ ನಡೆಯೋದಕ್ಕೆ ಅದು ಮದುವಿ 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 ಅಂತ ಕರಿತಕ್ಕಂಥದ್ದು. ಬಹಳ ಹಿರಿ ಹಿರಿ ಹಿಗ್ಗ್ಯಾಳ ಯಾರು? ಗಂಗಾಂಬಿಕೆ. ಯಾಕೆ ಹಿಗ್ಗ್ಯಾಳ? ಬಸವಣ್ಣ ನನ್ನ ಗಂಡ ಆಗಕತ್ತಾನ. ಎಲ್ಲರಿಗೂ ಆಸೆ ಇರ್ತದೆ ನಿಲ್ರಿವ. ಬಸವಣ್ಣನ ಜೊತೆಗೆ ಮದುವೆ ಆಗಕ್ಕೆ ಒಪ್ಕೊಂಡಳು. ಎಲ್ಲ ಗುರು ಹಿರಿಯರು ಎಲ್ಲರೂ ಕೂಡಿ ಆ ಬಸವಣ್ಣ ಮತ್ತು ಗಂಗಾಂಬಿಕೆಯ ಮದುವೆ ಬಹಳ ಅದ್ದೂರಿಯಾಗಿ ಮಾಡ್ತಾರೆ. ಅದರ ಒಂದು ಪ್ರಾತ್ಯಕ್ಷಿಕೆ, ಸುಮ್ಮನೆ ಗೊಂಬೆಗಳ ಒಂದು ಗಂಡು ಗೊಂಬೆ ಒಂದು ಹೆಣ್ಣು ಗೊಂಬೆಯನ್ನು ತಂದು ಅದಕ್ಕೆ ಬಸವಣ್ಣ ಗಂಗಾಂಬಿಕೆ ಅಂತ ಹೆಸರಿಟ್ಟು ಮದುವೆ ಮಾಡೋದಕ್ಕಿಂತಲೂ, ಗೊಂಬೆ ಮದುವೆ ಮಾಡೋದಕ್ಕಿಂತಲೂ ನಮ್ಮ ಬಸವ ಸಮಿತಿಯವರು ಎಷ್ಟು ದೊಡ್ಡವರು, ಎಷ್ಟು ದೊಡ್ಡ ಗುಣದವರು, ಎಷ್ಟು ಉದಾತ್ತ ವಿಚಾರವನ್ನು ಹೊಂದಿರತಕ್ಕಂಥವರು. ಅಪ್ಪರ ಗೊಂಬೆ ಮಾಡೋದಕ್ಕೆ ಮದುವೆ ಮಾಡೋದಕ್ಕಿಂತಲೂ ಒಂದು ನಿಜವಾದ ಮದುವೆನ ಮಾಡೋಣಲ್ರಿ, ಬಹಳ ಚಂದ ಆಗ್ತದ ಅಂತ ತಿಳ್ಕೊಂಡು ನಮ್ಮ ರಾಜಣ್ಣ ಮತ್ತು ನಮ್ಮ ರಾಜಣ್ಣನ ಟೀಮು ಬಹಳ ಬಸವಣ್ಣನ ಸ್ವರೂಪದಲ್ಲಿ ಮತ್ತು ಗಂಗಾಂಬಿಕೆಯ ಸ್ವರೂಪದಲ್ಲಿ ಚಿರಂಜೀವಿ ಸಂಜೀವ್ ಕುಮಾರ್ ಮತ್ತು ಗುರುಬಾಯಿ, ಚಿರಂಜೀವಿ ಸಂಜೀವ್ ಕುಮಾರ್, ಚಿರಂಜೀವಿ ಕುಂಕುಮ್ ಸೌಭಾಗ್ಯವತಿ ಗುರುಬಾಯಿ ಇವರ ಮದುವೆ ಬಸವ ಮತ್ತು ಗಂಗಾಂಬಿಕೆಯ ರೂಪದಲ್ಲಿ ನಡೀತದೆ.
ಗುರುಬಾಯಿ.
ಆ ಬಸವಣ್ಣನ ಮದುವೆಯನ್ನು ನೋಡ್ತಕ್ಕಂತಹ ಸಂದರ್ಭ ನಮಗ ಆ ಬಸವಣ್ಣ ಕೂಡಿಸಿ ಬಸವ ಸಮಿತಿಯ ಮತ್ತು ಬಸವ ಪುರಾಣದ ಎಲ್ಲ ಪದಾಧಿಕಾರಿಗಳಿಗೂ ಸಮಸ್ತ ಎಲ್ಲ ಗುರು ಹಿರಿಯರಿಗೂ ನಿಜವಾದಂತಹ ಕೃತಜ್ಞತೆಯನ್ನು ಸಲ್ಲಿಸಬೇಕು. ಈಗ ನೂತನ ವಧುವರರು ತಮ್ಮ ಹತ್ರ ಬರ್ತಾರೆ. ತಾವೆಲ್ಲರೂ ಕೂಡ
ಯಶಸ್ವಿಗೊಳಿಸಿ ಎಲ್ಲರಿಗೆ ಪ್ರಸಾದ ಆಗುವಷ್ಟರ ಮಟ್ಟಿಗೆ ಅನ್ನ ಪ್ರಸಾದವನ್ನ ಮಾಡಲಾಗಿದೆ. ದಯವಿಟ್ಟು ಯಾರು ಹಾಗೆ ಹೋಗಬಾರ್ದು. ಶರಣರ ಮದುವೆಗೆ ಬಂದಿರಿ, ಬಸವಣ್ಣನ ಮದುವೆಗೆ ಬಂದಿರಿ, ಯಾರು ಹಾಗೆ ಹೋಗಬಾರ್ದು. ಎಲ್ಲರೂ ಕೂಡ ಪ್ರಸಾದ ಮಾಡಿಕೊಂಡು ಮಂಗಳಾರತಿ ಪುರಾಣ ಮಂಗಳಾದ ಮೇಲೆ ಪ್ರಸಾದ ಮಾಡಿಕೊಂಡು ಹೋಗ್ಬೇಕಂತ ತಾಯಿಯಲ್ಲಿ ವಿನಂತಿ ಮಾಡ್ಕೊಂಡ ಈಗ ದಾನಿಗಳಿಗೆ ಸನ್ಮಾನ ನಡೀತಾ ಇದೆ.
ದೊಡ್ಡ ಪುಣ್ಯ ಮಾಡಿದ್ರಿ ನೀವು.
ಇಂದಿನ ಪ್ರಸಾದ ಸೇವೆಯನ್ನ ಮಾಡಿರ್ತಕ್ಕಂಥ ಸಮಾಜ ಸೇವಕರು, ಅಸ್ಕಿ ಫೌಂಡೇಶನ್ ಅಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಶ್ರೀ ಅವರಿಗೆ ಬೀಜವನ್ನು ಮಾಡಿ ನಾಳೆ ಅವರಿಗೆ ಒಂದು ಗೌರವ ಸಮರ್ಪಣೆ ಈ ವೇದಿಕೆ ಮೇಲೆ ಜರುಗ್ತದೆ. ಶ್ರೀ ಪ್ರಕಾಶ್ ಅವರು ತಾಳಿ ಮತ್ತು ಕಾಲುಂಗುರ ಮತ್ತು ಬಟ್ಟೆಯನ್ನ ಅದನ್ನ ಈ ಒಂದು ಕಾರ್ಯಕ್ರಮದಲ್ಲಿ ಅದನ್ನ ನೆರವೇರಿಸುತ್ತಾರೆ. ಚಿರಂಜೀವಿ ಸಂಜೀವ್ ಕುಮಾರ್ ಅವ್ರ ಜೊತೆಯಾಗಿ ಅವರ ಮನ ಸಂಗಾತಿಯಾಗಿ ಆಗಿರ್ತಕ್ಕಂಥ ಕುಟುಂಬ ಸೌಭಾಗ್ಯವತಿ ಗುರುಬಾಯಿ ಅವರಿಗೆ. ನಾಳೆ.